tumkur dcc bank ಮೇಲೆ IT ಅಧಿಕಾರಿಗಳು ದಾಳಿ ನಡೆಸಿದ ವಿಚಾರಕ್ಕೆ ಸಂಬಂಧಪಟ್ಟಂತೆ ನನಗೆ ಯಾವುದೇ ನೋಟಿಸ್ ಬಂದಿಲ್ಲ ಎಂದು madhugiri ಕ್ಷೇತ್ರದ congress ಶಾಸಕ ಕೆಎನ್ ರಾಜಣ್ಣ ಹೇಳಿದ್ದಾರೆ. tumkur ಇನಲ್ಲಿ ಮಾತನಾಡಿದವರು, ಆದಾಯ ಇಲಾಖೆ ಅಧಿಕಾರಿಗಳು ನನಗೆ ನೋಟಿಸ್ ನೀಡಿಲ್ಲ, ಆದರೆ ದಾಳಿಯ ಬಗ್ಗೆ ಮಾಹಿತಿ ಪಡೆಯಲು ನಾನೇ ಆದಾಯ ತೆರಿಗೆ ವಿಚಾರಣೆಗೆ ಹೋಗ್ತೇನೆ. ಒಂದು ವೇಳೆ ನಾನು ತಪ್ಪು ಮಾಡಿದರೆ ಶಿಕ್ಷೆ ನೀಡಲಿ, ನಾನು ಜೈಲಿಗೆ ಹೋಗಲು ಕೂಡ ಸಿದ್ಧ ಎಂದು ಅವರು ಹೇಳಿದ್ದಾರೆ. ಬ್ಯಾಂಕ್ನಲ್ಲಿ 3 ಲಾಕರ್ಗಳ ಕೀ ಕಳೆದು ಹೋಗಿದ್ದು ಅವುಗಳನ್ನು ಒಡೆಯುವಂತೆ ಹೇಳಿದ್ದೇನೆ. ನಮ್ಮ ಬ್ಯಾಂಕ್ನಲ್ಲಿ ಯಾವುದೇ ಅವ್ಯವಹಾರ ನಡೆದಿಲ್ಲ. ನಮ್ಮ bank ವಹಿವಾಟು ಮಾಹಿತಿ ಬಗ್ಗೆ 15 ದಿನಗಳಿಗೊಮ್ಮೆ RBIಗೆ ಹೋಗುತ್ತದೆ. ನಮ್ಮ ಜೊತೆಗೆ ನಮ್ಮಲ್ಲಿ ಯಾವುದೇ ಕಪ್ಪು ಹಣ ಇಲ್ಲ. ತಪ್ಪು ಮಾಡಿದರೆ ಶಿಕ್ಷೆ ವಿಧಿಸಲಿ ಎಂದು ಅವರು ಹೇಳಿದ್ದಾರೆ.
ದಿವಸ tumkur ಜಿಲ್ಲಾ ಕೇಂದ್ರ ಸಹಕಾರ ಬ್ಯಾಂಕಿಗೆ ಆದಾಯ ತೆರಿಗೆ ಅಧಿಕಾರಿಗಳು ಬಂದು ಕಾಗದ ಪತ್ರಗಳನ್ನು ಪರಿಶೀಲನೆ ಮಾಡಿದ್ದಾರೆ. ಕೆಲವು ಕಾಗದ ಪತ್ರಗಳನ್ನು ಕೂಡ ಅವರು ಪರಿಶೀಲನೆ, ಇನ್ನೂ ಹೆಚ್ಚಿನ ಪರಿಶೀಲನೆ ತನಿಖೆಗೆ ತೆಗೆದುಕೊಂಡು ಹೋಗಿದ್ದಾರೆ ಅಂತಕ್ಕಂಥ ಮಾಹಿತಿ ನನಗಿದೆ. ಅದರಲ್ಲಿ ಯಾವುದೇ ರೀತಿಯ ಕಳ್ಳ ವ್ಯವಹಾರ ಏನು ನಡೆದಿಲ್ಲ. ಅವರು ಬಂದು ತನಿಖೆ ಮಾಡ್ತಕ್ಕಂಥದ್ದು ನನಗೂ ಕೂಡ ಭಾಳ ಒಳ್ಳೆಯದು. ಯಾಕೆಂದರೆ ಹೊರಗಡೆ ಊಹಾಪೋಹಗಳು ಭಾಳ ಇದ್ದು, ರಾಜಣ್ಣ ಅದು ಇದೆ ಇದಿದೆ ಅಂತೇಳಿ ಈಗಾಗಲೇ 2 ತಿಂಗಳು ಮುಂಚೆ ಎಫೆಕ್ಟ್.